ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮತದಾನದ ಮೂಲಕ ನೀವು ಈ ದೇಶದ ಅಧಿಕಾರ ಚುಕ್ಕಾಣಿ ಯಾರು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡೋದಿದೆ. ಈ ದೇಶದಲ್ಲಿ ಯಾರು ಅಧಿಕಾರ ನಡೆಸಬೇಕು ಅಂತ ಹೇಳಿ ತೀರ್ಮಾನ ಮಾಡೋದಿದೆ. ಅದನ್ನ ಹೇಗೆ ತೀರ್ಮಾನ ಮಾಡ್ತೀರಿ? ಇವತ್ತು ಚುನಾವಣಾ ಕಣದಲ್ಲಿ ಎರಡು ಪ್ರಮುಖವಾದಂತಹ ಪಕ್ಷಗಳಿವೆ. ಒಂದು ಕಾಂಗ್ರೆಸ್ ಪಕ್ಷ, ಮತ್ತೊಂದು ಬಿಜೆಪಿ ಪಕ್ಷ. ಎರಡೂ ಪಕ್ಷಗಳು ಕೂಡ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಆಡಳಿತ ನಡೆಸಿವೆ. ಅವರ ಅಧಿಕಾರಾವಧಿಯನ್ನ ನೀವು ಈಗಾಗಲೇ ನೋಡಿದಿರಿ. ಇವತ್ತು ಜನರಿಗೆ ತೋರಿಸಿದ್ರು. ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ವಿದೇಶದಲ್ಲಿರುವಂತ ಎಲ್ಲಾ ಕಪ್ಪು ಹಣ, ಸ್ವಿಸ್ ಬ್ಯಾಂಕ್ ನಲ್ಲಿ ನಮ್ಮ ಭಾರತದ ಎಷ್ಟೋ ಜನ ಶ್ರೀಮಂತರು ಕಪ್ಪು ಹಣ ಇಟ್ಟಿದ್ದಾರೆ, ಆ ಹಣನೆಲ್ಲ ವಾಪಸ್ ತಂದ್ಬಿಟ್ರೆ ಕೋಟ್ಯಂತರ ರೂಪಾಯಿ ಇಲ್ಲಿ ಬಂದ್ಬಿಡುತ್ತೆ, ಆ ಹಣದಿಂದ ನಾವೆಲ್ಲರ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಕಪ್ಪು ಹಣನೂ ಬರ್ಲಿಲ್ಲ, ಮತ್ತೆ ಯಾರ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಕೂಡ ಹಾಕ್ಲಿಲ್ಲ. ಇವತ್ತು ಪನಾಮಾ ಪೇಪರ್ಸ್ ಅಂತ ಒಂದು ಲೀಕ್ ಆಗಿತ್ತು. ಅದ್ರೊಳಗೆ ಸ್ವಿಸ್ ಬ್ಯಾಂಕ್ ನಲ್ಲಿ ಯಾರು ಶ್ರೀಮಂತರು ಹಣ ಇಟ್ಟಿದ್ರು ಅಂತ ಹೇಳಿ ಕೆಲವು ಮಾಹಿತಿ ಈಚೆಗಡೆ ಬಂದಿದೆ. ಅದನ್ನ ಮಾಹಿತಿನ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಮೋದಿ ಸರ್ಕಾರಕ್ಕೆ ಕೇಳಿದಾಗ ಅವರು ಆ ಮಾಹಿತಿ ಕೊಡಕ್ಕಾಗಲ್ಲ ಅಂತ ಹೇಳಿ. ಅಂದ್ರೆ ಕಪ್ಪು ಹಣ ತರೋ ಉದ್ದೇಶನೇ ಇವ್ರಿಗಿಲ್ಲ. ಲಕ್ಷ ಕೂಡ ಹಾಕ್ತಾರೆ. ಮತ್ತೆ ಅದೇ ರೀತಿ ಪ್ರತಿಯೊಂದು ನಿರುದ್ಯೋಗ ಯುವಕರಿಗೆ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾವು ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ಉದ್ಯೋಗ ಕೊಟ್ಬಿಡ್ತೀವಿ ಅಂತ ಹೇಳಿ. ಆದ್ರೆ ಇವತ್ತು ಉದ್ಯೋಗ ಸೃಷ್ಟಿ ಆಗಿಲ್ಲ. ಬದಲಾಗಿ ಏನಾಗಿದೆ ಅಂದ್ರೆ, ಇವತ್ತು ಹಿಂದೆ ಎಂದೂ ಕೂಡ ಭಾರತ ದೇಶದಲ್ಲಿ ಇದೇ ಇರುವಷ್ಟು ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ನಿಮ್ಮ ಊರುಗಳಲ್ಲಿ ನೋಡಿ ಎಷ್ಟು ಜನ ಯುವಕರುಗಳು ಪಾಪ ಓದ್ಬಿಟ್ಟು ಕೆಲಸ ಸಿಗದೆ ಓಡಾಡ್ತಾ ಇದ್ದಾರೆ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿರ್ತಲ್ಲ, BML ಇರ್ಬೋದು, HAL ಇರ್ಬೋದು, ಇನ್ನು ಬೇಕಾದಷ್ಟು ಕಂಪನಿಗಳು, ಅದನ್ನೆಲ್ಲರೂ ಕೂಡ ಇವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಖಾಸಗೀಕರಣ ಮಾಡಿ ಶ್ರೀಮಂತರ ಕೈ ಕೊಟ್ಟಿದ್ದಾರೆ. ಈಗ ಸರ್ಕಾರಿ ಒಡೆತನದ ಸಂಸ್ಥೆಗಳೆಲ್ಲ ಬೇರೆಯವರು ಖಾಸಗಿ ಪಾಲಾದ್ರೆ ಸರ್ಕಾರಿ ಉದ್ಯೋಗಗಳು ಎಲ್ಲಿ ಉಳ್ಕೊಳ್ಳೋಕ್ ಸಾಧ್ಯ? ನೀವೇ ಯೋಚನೆ ಮಾಡಿ ನೋಡಿ, ಉದ್ಯೋಗ ಹೇಗ್ ಸೃಷ್ಟಿ ಆಗಕ್ ಸಾಧ್ಯ? ನೀವೇ ಯೋಚನೆ ಮಾಡಿ. ಮತ್ತೆ ಅದೇ ರೀತಿ ಇವ್ರು ಹೇಳಿದ್ರು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ. ರೈತರ ಆದಾಯ ದುಪ್ಪಟ್ಟು ಆಗ್ಲಿಲ್ಲ. ಬದಲಾಗಿ ಇವತ್ತು ರೈತರು ಈ ಬಿಜೆಪಿ ಸರ್ಕಾರ ತಂದಂತ ಕೃಷಿಗೆ ಮಾರಕವಾದಂತಹ 3 ಕೃಷಿ ಕಾಯ್ದೆಗೆ ತಿದ್ದುಪಡಿ ತಂದಿದ್ರು. ಅದ್ರ ವಿರುದ್ಧ ಇವರು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಯ್ತು ರೈತರು. ಅವರು ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ ದೆಹಲಿಯಲ್ಲಿ ಹೋರಾಟ ಮಾಡಿದ್ರು. 1 ವರ್ಷಗಳ ಕಾಲ, 12 ತಿಂಗಳ ಕಾಲ ಅವರು ಪ್ರತಿಭಟನೆ ಮಾಡಿಸ್ಬೇಕಾಯ್ತು. ಮೋದಿ ಅವರು ಅಷ್ಟು 1 ವರ್ಷಗಳ ಕಾಲ ರೈತರು ಪ್ರತಿಭಟನೆ ಮಾಡ್ತಿದ್ರು ಕೂಡ ಅವ್ರ ಮೇಲೆ ಕರುಣೆ ತೋರಿಸಿರ್ಲಿಲ್ಲ. ಆ ಕೃಷಿ ಬಿಜೆಪಿ ಪಕ್ಷದ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಒಬ್ಬರು ಪತ್ರಕರ್ತರು ಕೇಳ್ತಾರೆ, ಇಷ್ಟೆಲ್ಲ ಭರವಸೆಗಳನ್ನು ಕೊಟ್ಟಿದ್ರಲ್ಲ, ಯಾವ್ದು ಈಡೇರಿಲ್ಲ ಯಾಕೆ ಅಂತ. ಆಗ ಅಮಿತ್ ಶಾ ಉಡಾಫೆಯಿಂದ ಉತ್ತರ ಕೊಡ್ತಾರೆ, ಅದೆಲ್ಲ ಜುಮ್ಲಾ ಬಿಟ್ಬಿಡ್ರಿ ಅಂತ ಹೇಳ್ತಾರೆ. ಜುಮ್ಲಾ ಅಂದ್ರೆ ಅವ್ರ ಭಾಷೆಯಲ್ಲಿ ಸುಳ್ಳು, ಬೋಗಸ್ ಅಂತ ಹೇಳಿ. ಅಂತಂತಂದ್ರೆ ಇವ್ರು ಚುನಾವಣೆಯಲ್ಲಿ ಸುಮ್ಮನೆ ಗೆಲ್ಲೋದಕ್ಕೋಸ್ಕರ ಜನರಿಗೆ ಭರವಸೆಗಳನ್ನ ಕೊಡ್ತಾರೆ, ಆದ್ರೆ ಯಾವ್ದನ್ನು ಈಡೇರಿಸಲ್ಲ.
ಇನ್ನೊಂದ್ ಕಡೆ ನಮ್ಮ ಕಾಂಗ್ರೆಸ್ ಪಕ್ಷ ನೋಡಿ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ 2013ರಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಪ್ರಣಾಳಿಕೆಯಲ್ಲಿ 165 ಭರವಸೆಗಳನ್ನ ನಾವು ಕೊಟ್ಟಿದ್ವಿ. ಸಿದ್ದರಾಮಯ್ಯ ಅವರ ಅಧಿಕಾರಕ್ಕೆ ಬಂದ್ಮೇಲೆ ಆ 165 ಭರವಸೆಗಳಲ್ಲಿ 158ಕ್ಕೂ ಹೆಚ್ಚು ಭರವಸೆಗಳನ್ನ ಅವ್ರು ಈಡೇರಿಸ್ಕೊಟ್ರು. ಅವಾಗಲೇ ಸಿದ್ದರಾಮಯ್ಯ ಅವರು ಅನ್ನಭಾಗ್ಯ, ಕ್ಷೀರ ಭಾಗ್ಯ, ಕೃಷಿ ಭಾಗ್ಯ, ಶಾದಿ ಭಾಗ್ಯ, ಶೂ ಭಾಗ್ಯ, ವಿದ್ಯಾ
ಈ ಭಾಗದಲ್ಲಿ ಶಾಸಕರಾಗಿ, ಸಚಿವರಾಗಿ ಅನೇಕ ಅಭಿವೃದ್ಧಿ ಕೆಲಸ ಮಾಡಿದಂಥ ಎಚ್.ಸಿ. ಮಹದೇವಪ್ಪನವರ ಸುಪುತ್ರರಾದಂಥ ಸುನಿಲ್ ಬೋಸ್ರವರು ಪರಿಚಯನ ಮಾಡಬೇಕಾಗಿಲ್ಲ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿದ್ದಂಥವ್ರು. ಅವರು ತಂದೆಯ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ರಾಜಕೀಯ ರಂಗದಲ್ಲಿ ಅನುಭವನ ಇದ್ದು ಜನರ ಪ್ರೀತಿ ವಿಶ್ವಾಸಗಳನ್ನ ಯಾವ ರೀತಿ ಗಳಿಸಬೇಕು, ಕ್ಷೇತ್ರದ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಅರಿತಿರ್ತಕ್ಕಂಥವ್ರು. ಅವರು ಈ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷದ ವಿಷಯ. ಯಾಕೆಂದ್ರೆ ನಮ್ಮ ತಾಲೂಕಿನವರು.